High high tree tree tree. ಊ ಊಬ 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 ಹೈಗ ಹೈಗ ಹೈಗ.
ಬೇಕಾದಷ್ಟು ಆಕ್ಸಿಡೆಂಟ್ ಆಗಿದೆ.
ಮಗಳ ಒಂದು ಪ್ರಾಣ ಹೋಗಿರ್ತಕ್ಕಂಥದ್ದು.
ಏನಾರ ಬಸ್ಗಳು ಹೋಗೋದು ಯಾರಾರ ಸತ್ರೆ ಈ ರೋಡಲ್ಲೇ ಸಾಯ್ಬೇಕಾಗುತ್ತೆ.
ಗಾಜು ಹೊಡೆದಿರೋದು ತಲೆ.
ಏನಕ್ಕೆ ಅಂತಂದ್ರೆ ಆಕ್ಸಿಡೆಂಟ್ ಆಗಿರುತ್ತೆ ಕೆಲವೊಂದು ಟೈಮಲ್ಲಿ.
ವೀಕ್ಷಕರೇ ನೋಡಿ, ನಾನಿವತ್ತು ಮೈಸೂರು ಜಿಲ್ಲೆ ಸರಗೂರು ತಾಲೂಕಿನ ಕೇಂದ್ರ ಸ್ಥಳವಾದಂತಹ ಸರಗೂರಿನಲ್ಲಿದ್ದೀನಿ. ಸರಗೂರಿನಲ್ಲಿ ಮುಂಜಾನೆ ಬೆಳಿಗ್ಗೆನೆ ಎದ್ದು ನೋಡಿದ್ರೆ ಎಲ್ಲರೂ ರಸ್ತೆಯ ಮುಖ್ಯ ರಸ್ತೆಯಲ್ಲಿ ವಾಕಿಂಗ್ ಮಾಡುವಂತ ನಿರ್ಮಾಣ ಆಗಿದೆ. ಆದ್ರೆ ಮೈಸೂರು, ಬೆಂಗಳೂರು ಆತರ ಇತರ ಬೇರೆ ನಗರ ಪ್ರದೇಶಗಳಲ್ಲಿ ವೃದ್ಧರಾಗ್ಲಿ, ಮಕ್ಕಳು, ಯುವಕರು, ಮಹಿಳೆಯರು ವಾಕಿಂಗ್ ಮಾಡ್ಲಿಕ್ಕೆ ಪ್ರತ್ಯೇಕವಾದಂತಹ ಸ್ಥಳಗಳಿದಾವೆ. ಪಾರ್ಕ್ಗಳಾಗಿರ್ಬೋದು, ಮೈದಾನಗಳು, ಉದ್ಯಾನವನಗಳು, ಈಗ ಸಾಕಷ್ಟು ಬಾರಿಯಲ್ಲಿ. ಆದ್ರೆ ಇಂತಹ ರಸ್ತೆಯಲ್ಲಿ ವಾಕಿಂಗ್ ಮಾಡುವಂತಹ ಪರಿಸ್ಥಿತಿ ತಾಲೂಕು ಕೇಂದ್ರದಲ್ಲಿದೆ ಮತ್ತು ಗ್ರಾಮೀಣ ಭಾಗಗಳಿಗೆ ಯಾಕೆ ಇಷ್ಟೊಂದು ಅಭಿವೃದ್ಧಿಯಲ್ಲಿ ತಾರತಮ್ಯ ಇದೆ ಅನ್ನುವಂತಹ ಪ್ರಶ್ನೆ ನಮ್ಮನ್ನೆಲ್ಲ ಸಹಜವಾಗಿ ಕಾಡುತ್ತೆ. ಅದಕ್ಕೆ ದಿನನಿತ್ಯ ಈ ರೀತಿ ರಸ್ತೆಗಳಲ್ಲಿ ವಾಕಿಂಗ್ ಮಾಡುವಂತವ್ರು ಏನ್ ಹೇಳ್ತಾರೆ ನೋಡೋಣ. ಬನ್ನಿ. ಸರ್ ಹೇಳಿ.
ಸರ್, ಅದೇ ಸರ್, ಇಲ್ಲಿ ಬಸ್ಸುಗಳು, ಕಾರು, ಸ್ಕೂಟರ್ಗಳು ಎಲ್ಲ ಬೇಕಾದಷ್ಟು ಆಕ್ಸಿಡೆಂಟ್ ಆಗಿದೆ. ಇಲ್ಲಿ ಓಡಾಡೋ ವ್ಯವಸ್ಥೆ ಇಲ್ಲ. ವಾಕಿಂಗ್ ಮಾಡಕ್ಕೆ ಅದು ಪ್ರತ್ಯೇಕವಾದ ಜಾಗ ಬೇಕು. ಅದನ್ನೇ ನಾವು ಹೇಳ್ತಿರೋದು.
ಈ ರಸ್ತೆನಲ್ಲಿ ಏನೇನೆಲ್ಲ ಅಪಘಾತಗಳಾಗಿರ್ಬೋದು?
ಎಲ್ಲ ಆಗಿದೆ. ಕಾರ್ ಆ ಕಡೆಯಿಂದ ಬರ್ತಾ ಕಾರ್ ಡಿಕ್ಕಿ ಹೊಡೆದು ಅವ್ರಿಗೆ ನಡು ಫ್ರಾಕ್ಚರ್ ಆಗಿದೆ.
ಈ ರೋಡಲ್ಲಿ ಮಹಿಳೆಯರು ಓಡಾಡ್ತಾರಲ್ಲ, ಮಹಿಳೆಯರು ವಾಕಿಂಗ್ ಮಾಡ್ತಾರೆ.
ಓಡಾಡ್ತಾರೆ, ಓಡಾಡ್ತಾರೆ ಸರ್. ಮಾಡ್ತಾರೆ
ಮಹಿಳೆಯರು ವಾಕಿಂಗ್ ಮಾಡ್ತಾ ಇರ್ತಾರೆ.
ಈಗ ಲೇಡೀಸ್ ಎಲ್ಲ ಎಲ್ಲಿ
ಎಲ್ಲ ಅಲ್ಲ ಅಲ್ಲೆಲ್ಲ ಮನೆಯಲ್ಲೇ
ಎಲ್ಲೂ ಮಾಡಲ್ಲ.
ಬರ್ತಾರೆ, ಇಲ್ಲ ಅಂದ್ರೆ ಮನೆ ಹತ್ರನ ಇಲ್ಲ ಬಾಲ್ಕನಿ ಮೇಲೆ ಎಲ್ಲ ಮಾಡ್ಕೊತಾರೆ.
ಇದ್ ಮಾಡ್ತಾರೆ ಅಷ್ಟೇ.
ನೀವೆಲ್ಲ ಈ ರಸ್ತೆನಲ್ಲಿ, ರಸ್ತೆ ಓಡಾಡಂತ ರಸ್ತೆನಲ್ಲಿ ವಾಕ್ ಮಾಡ್ತಾ ಇದ್ರಿ, ಪ್ರತಿನಿತ್ಯ ವಾಕ್ ಮಾಡ್ತಾ ಇದ್ರಿ. ಆದ್ರೆ ನಾವು ನಗರ ಪ್ರದೇಶಗಳಲ್ಲಿ ನಾವು ನೋಡೋದೇನು ಅಂತಂದ್ರೆ, ಅಲ್ಲಿ ನಗರ ಪ್ರದೇಶಗಳಲ್ಲಿ ವಾಕಿಂಗ್ ಮಾಡ್ಲಿಕ್ಕೆ ಪ್ರತ್ಯೇಕವಾದಂತ ಪಾರ್ಕ್ಗಳಿದಾವೆ, ಉದ್ಯಾನವನಗಳಿದಾವೆ, ಆಟ ಮೈದಾನಗಳಿದಾವೆ. ಆದ್ರೆ ನೀವು ಇಂಥ ಒಂದು ರಸ್ತೆನಲ್ಲಿ ವಾಕಿಂಗ್ ಮಾಡೋ ಪರಿಸ್ಥಿತಿ ಯಾಕಾಗಿದೆ? ನಿಮ್ಗೆ ಇದೇ ಇಷ್ಟನಾ?
ಮಾತಾಡಿ.
ಇಲ್ಲ, ಅದು ಖಂಡಿತವಾಗಿ ನಮ್ಗೆ ಯಾರಿಗೂ ಇಷ್ಟ ಅಂತಲ್ಲ. ಇದು ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ನಮಗೆ ಈಗ ಮುಖ್ಯ ರಸ್ತೆಗಳಲ್ಲಿ ಜನಸಂದಣಿ ಟೈಮಲ್ಲಿ ವಾಹನ ದಟ್ಟಣೆ ಕಡಿಮೆ ಇರೋ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಇಡೀ ಒಂದು ಟೀಮ್ ಏನ್ ಮಾಡ್ತೀವಿ, ಬೆಳಿಗ್ಗೆ 5:15 ಪ್ರಾರಂಭ ಮಾಡ್ತೀವಿ. ಆ ಒಂದು ವಾಕ್ ಮಾಡೋ ಸಂದರ್ಭದಲ್ಲಿ ವೆಹಿಕಲ್ಗಳು, ವಾಹನಗಳ ದಟ್ಟಣೆ ಇಲ್ಲದೆ ಇದ್ದ ಕಾರಣ ನಾವು ಸೇತುವೆ ಹೊರಗಡೆ ಅಥವಾ ತುಂಬಿಸೋಯ ತನ್ಕೊಂಡು ಹೋಗ್ಬಿಟ್ಟು ನಾವು ವಾಪಸ್ ಬರೋ ಸಂದರ್ಭದಲ್ಲಿ ವಾಹನಗಳ ಸಂಚಾರಗಳು ಪ್ರಾರಂಭ ಆಗುತ್ತೆ. ಈ ವಾಹನ ಸಂಚಾರಗಳು ಯಾವಾಗ ಪ್ರಾರಂಭ ಆಗುತ್ತೆ ಅಂತಂದ್ರೆ ನಮಗೆ ವಾಕ್ ಮಾಡೋದಕ್ಕೆ ಬಹಳ ಹಿಂಸೆ ಆಗುತ್ತೆ. ಅಂದ್ರೆ ರಸ್ತೆ ಮೇಲೆ ನಾವು ಹೋಗೋಂಥದ್ದು, ಯಾಕಂದ್ರೆ ಅವ್ರಿಗೆ ತೊಂದರೆ ಕೊಡೋಂತ ನಾವು ಅವ್ರಿಗೆ ತೊಂದರೆ ಕೊಡ್ತಕ್ಕಂಥದ್ದು. ನಮಗೆ ಆದಂತ ಒಂದು ಪ್ರತ್ಯೇಕ, ಈಗ ನಾವು ಉದಾಹರಣೆ ಹೇಳ್ಬೇಕು ಅಂದ್ರೆ, ಈಗ ಕಳೆದ ತಿಂಗಳಲ್ಲಿ ನಾವು ವಾಕ್ ಮಾಡ್ಕೊ ಬರ್ಬೇಕಾದ್ರೆ ಮುಂಜಾನೆ ಅಸ್ಪಷ್ಟತೆ, ಎಲ್ಲವೂ ಏನೋ ಮಬ್ಬು, ಆ ಟೈಮಲ್ಲಿ ಯಾವುದೋ ಒಂದು ವಾಹನ ಪಾಪ ದಾರಿ ಹೋಕರ ಮೇಲೆ ಹೋಗಿ ಪಾಪ ಬಿದ್ದ ತಕ್ಷಣ ಆ ಒಬ್ಬ ಲೇಡಿ, ಅವ್ರಿಗೆ ಯಾವುದೇ ತರದ ಬೆಂಬಲ ಇಲ್ಲದಂತ ಒಬ್ಬ ಹೆಣ್ಣು ಮಗಳ ಒಂದು ಪ್ರಾಣ ಹೋಗಿರ್ತಕ್ಕಂಥದ್ದು. ಆದ್ರೆ ಪ್ರತ್ಯೇಕವಾಗಿ ನಮ್ಗೆ ಆದಂತ ಒಂದು ಏನು ಒಂದು ಉದ್ಯಾನವನ ಆಗಲಿ, ಮತ್ತೆ ಒಂದು ವಾಕ್ ಮಾಡುವಂತ ಸಂದರ್ಭ ಪ್ಲೇಸ್ಗಳೇ ಆಗಲಿ, ನಮಗೆ ಒಂದು ಸರ್ಕಾರ ಆಗಲಿ ಅಥವಾ ನಮ್ಮ ಇಲ್ಲಿ ಜನಪ್ರತಿನಿಧಿಗಳೇ ಆಗಲಿ, ಮತ್ತೆ ನಮ್ಮ ಈ ಸ್ಥಳೀಯ ಏನು ಸರ್ಕಾರಗಳು ಏನಿದೆ ನಮ್ಮ ಪಟ್ಟಣ ಪಂಚಾಯಿತಿಯ ವತಿಯಿಂದ ಮಾಡಿಕೊಟ್ರೆ ಆದ್ರೆ ನಮ್ಮ ಎಲ್ಲಾ ಏನು ವಾಕ್ ಮಾಡುವಂತ ಇವರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಅಲ್ಲಿ ವಾಕ್ ಮಾಡೋದೇ ಆದ್ರೆ ಖಂಡಿತವಾಗಿ ಒಂದು ಸುರಕ್ಷಿತವಾದಂತ ಸ್ಥಳದಲ್ಲಿ ವಾಕ್ ಮಾಡಿ ತಮ್ಮ ಯಾವುದೇ ತರದ ಒಂದು ಪ್ರಾಣಾಪಾಯವಿಲ್ಲದೆ ಅವರು ಜೀವ ಒಂದು ಉಳಿಸ್ಕೊಂಡು ನೀಟಾಗಿ ಅವರ ಆರೋಗ್ಯವನ್ನು ಕಾಪಾಡ್ಕೊಂಡು ಬರ್ತಕ್ಕಂಥದ್ದು ಒಂದು ವ್ಯವಸ್ಥೆ ಇದೆ ಅಂತ ನಾವು ಹೇಳ್ಬೋದು ಈ ಸಂದರ್ಭದಲ್ಲಿ.
ನಾವು ಸರಗೂರವರು Mahesh ಅಂತ. ನಾವು ಗ್ರಾಮೀಣ ಪ್ರದೇಶದವರು, ನಮ್ಗೆ ಯಾವ್ದು ಸವಲತ್ತು ಅನ್ನೋದೇ ಇಲ್ಲ. ಟೋಟಲ್ ಹೇಳೋದಾದ್ರೆ ನೀವು ಹೇಳೋದು ನಾವು ಕೇಳೋದು ನಮ್ಗೆ ಪಾರ್ಕಿಂಗ್ ಮಾಡ್ಕೊಡಿ ಅಂತ. ನಮ್ಗೆ ಯಾವ ಪಾರ್ಕಿಂಗ್ ಇಲ್ಲ. ಈ ರೋಡಲ್ಲೇ ಹೋಗೋದು ಬರೋದು ಮಾಡ್ತಾ ಇದೀವಿ. ಏನಾರ ಬಸ್ಗಳು ಹೋಗೋದು ಯಾರ ಸತ್ರೆ ಈ ರೋಡಲ್ಲೇ ಸಾಯ್ಬೇಕಾಗತ್ತೆ. ಈ ವಾಕಿಂಗ್ ಯಾಕಂದ್ರೆ ಅಗಲಾನು ಜಾಸ್ತಿ ಇಲ್ಲ, ರೋಡ್ವೆ ಕಿರ್ದಾದ ರೋಡ್ ಆಗಿರೋದ್ರಿಂದ ಒಂದೊಂದ್ಸರಿ ಪಕ್ಕದಲ್ಲೇ ಹೋದಾಗ ಬಸ್ ಫೋರ್ಸ್ಗೆ ನಮ್ಮನ್ನೇ ತಳ್ಳಂಗೂ ಆಗುತ್ತೆ. ಆ BP sugar ಇರೋರ್ಗಂತೂ ಒಂದೊಂದ್ಸರಿ BP ಇರೋರ್ಗಾದ್ರೆ ಬೀಳ ಮಾಟ ಚಾನ್ಸಸ್ ಆಗೋ ಚಾನ್ಸಸ್ ಇರುತ್ತೆ. ಈ ಉದ್ದೇಶದಿಂದ ಸ್ವಲ್ಪ ಮುಂದುವರೆದ MLAಗಳಾಗ್ಲಿ ಯಾರು ಇದ್ರ ಬಗ್ಗೆ ಮನ್ಸು ಮಾಡಿದ್ರೆ ಬಹಳ ಉತ್ತಮವಾಗುತ್ತೆ ಅನ್ನೋ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಜೆಂಟ್ಸ್ ಮಾತ್ರ ಓಡಾಡ್ತಾರೆ, ಮಹಿಳೆಯರು ಏನಾದ್ರು ಓಡಾಡ್ತಾರೆ?
ಮಹಿಳೆಯರು ಜಾಸ್ತಿ ಓಡಾಡ್ತಾರೆ.
ಮಹಿಳೆಯರು ಬರ್ತಾರೆ.
ಇವತ್ತು ಇಬ್ನಿ ಇರೋದ್ರಿಂದ ಸ್ವಲ್ಪ ಜನಸಂಖ್ಯೆ ಕಮ್ಮಿ ಆಗಿದೆ, ಗೊತ್ತು ಮುಂಚೆ ಹೋಗಿಲ್ಲ. ಹೆಂಗಸರು ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್ ಓಡಾಡ್ತಾರೆ.
ಈಗ ವ್ಯವಸ್ಥೆ ಇಲ್ವಲ್ಲ, ವಾಕ್ ಮಾಡದೆ ಇರಕ್ಕಾಗಲ್ವಾ ಅಂತ.
ಅದು ವಾಕ್ ಮಾಡದೆ ಇರಕ್ಕಾಗಲ್ಲ. ಏನೋ ಒಂಥರ ಡಾಕ್ಟರ್ ಹೇಳ್ತಾರಲ್ಲ ವಾಕ್ ಮಾಡಿ ಅಂತಾರಲ್ಲ, ಡಾಕ್ಟರ್ ವಾಕ್ ಮಾಡಿ ವಾಕ್ ಮಾಡಿ ಅಂತ ಅವ್ರು
ಅಲ್ಲ ಅಲ್ಲ, ನಮ್ಮ ಆರೋಗ್ಯ ದೃಷ್ಟಿಯಿಂದ ಮಾಡಿರ್ತಾರಲ್ಲ.
ಶುಗರ್ BP ಕಂಟ್ರೋಲೇ ಬರಲ್ಲ ವಾಕ್ ಮಾಡಿದ್ರೆ.
ಹೇಳ್ತಾರೆ.
ವಾಕ್ ಮಾಡೋದು ಅನಿವಾರ್ಯ, ಈ ರಸ್ತೆಗಳಲ್ಲಿ ವಾಕ್ ಮಾಡೋದು ಅನಿವಾರ್ಯ. ಈಗ ಬರೀ ರಸ್ತೆಗಳಲ್ಲಿ ಬರೀ ಇವತ್ತಿನ ದಿನಕ್ಕೆ ಬರೀ ವಾಹನಗಳು ಮಾತ್ರ ಸಮಸ್ಯೆ ಅಲ್ಲ ನಿಮ್ಗೆ, ಆನೆ, ಹಂದಿ,
ನಾಯಿಗಳದ್ದು ಸಮಸ್ಯೆ ಆಗಿದೆ.
ಆಮೇಲೆ ಚಿರತೆ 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 ಇದೆ, ಚಿರತೆ ಪಾಸ್ ಆಗಿದೆ ಮೊನ್ನೆ.
ನಿಮೆ ನೋಡಿ ಇಲ್ಲಿ ಇದರಲ್ಲಿ ಓಡಾಡ್ತವೆ.
ಮೊನ್ನೆ ಚಿರತೆ ಪಾಸ್ ಆಗಿದೆ. ಅದು ಹುಲಿ ಇದೆ ಅಂತ ಈ ಏರಿಯಾದಲ್ಲಿ.
9 ಗಂಟೆ
ಆ ಕಡೆ ಕಮ್ಮಿ ಆಗಿದೆ ಅನ್ಬಿಟ್ಟು ಈ ಕಡೆ ಬರ್ತಾವ್ರ ಅಷ್ಟೇ.
ನಾವು ಒಂದು 25 ವರ್ಷದಿಂದ ವಾಕ್ ಮಾಡ್ತಾನೆ. ಅವಾಗ ಹಿಂಗೆ ಒಂದ್ 4-5 ವರ್ಷದಲ್ಲಿ ಆಕ್ಸಿಡೆಂಟ್ ಆಯ್ತು ಈ ನಾಲ್ಕು ಕಚೇರಿ ಹತ್ರ.
ನಿಮ್ಗೇನೆ?
ನಂಗೆ. ನಾವು 5 ಜನ ಮಾಮೂಲಿ ಹೋಯ್ತಾ ಇದ್ದೋ ಆಗ್ಲಿಂದಲೂ. ಅವಾಗ ನಾವೇ ಸೈಡ್ ನಲ್ಲಿ ಇದ್ದು ಲೆಫ್ಟ್ ಸೈಡ್, 5 ಜನದಲ್ಲಿ ನಾನೇ ಲೆಫ್ಟ್ ಸೈಡ್. ಅದ್ರಲ್ಲಿ ಹಿಂದ್ಗಡೆಯಿಂದ ಬಂದು ಹೊಡೆದು ಆಕ್ಸಿಡೆಂಟ್ ಆಗಿ ಗಾಜು ಹೊಡೆದಿರೋದ್ ತಲೆ. ಆಮೇಲಿಂದ ಬಿದ್ದು ಕೆಳಗ್ ಬಿದ್ದು ತಲೆ ಉಜ್ಜಿ ಎಲ್ಲ ಆಗಿ ಹಾಸ್ಪಿಟಲ್ ಸೇರಿದ್ರು.
ಅಷ್ಟ್ ಅಪಾಯ ಆದ್ರೂನು ವಾಕ್ ಮಾಡೋದ್ ಬಿಟ್ಟಿಲ್ಲ ಯಾಕೆ?
ವಾಕು ಅಂದ್ರೆ ನಮ್ಮ ಶರೀರಕ್ಕೆ ಒಳ್ಳೇದು ಅಂತ ನಾವು ಶುಗರ್ ಇವೆಲ್ಲ ಇರ್ತಾವಲ್ಲ, ಅದ್ರಿಂದ ನಾವು ವಾಕ್ ಮಾಡ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಶಿಲ್ಪಾ ಅಂತ. ನಾವ್ ಇಲ್ಲೇ ಸರಗೂರ್ ಟೌನ್ ಅವರು, ಪೊಲೀಸ್ ಕ್ವಾರ್ಟರ್ಸ್ ಅಲ್ಲಿ ಇದೀವಿ. ನಾವು ಸುಮಾರು ಒಂದ್ 9 ವರ್ಷ ಆಗಿದೆ ಇಲ್ಲಿಗೆ ಬಂದು. 9 ವರ್ಷದಿಂದನೂ ಆರೋಗ್ಯಕ್ಕೋಸ್ಕರ ನಾವು ಬೆಳಿಗ್ಗೆ 5 ಗಂಟೆಗೆ ವಾಕ್ ಬರ್ತೀವಿ. ಪ್ರತಿನಿತ್ಯ ಇದೇ ರೋಡಲ್ಲಿ ತುಂಬಿಸೋಗೆ ತನಕ ವಾಕ್ ಹೋಯ್ತೀವಿ. ಆದ್ರೆ ಕೆಲವು ಟೈಮಲ್ಲಿ ಬ್ರೇಕ್ ಮಾಡ್ತೀವಿ ವಾಕ್ ಹೋಗೋದ್ನ. ಏನಕ್ಕೆ ಅಂತಂದ್ರೆ ಆಕ್ಸಿಡೆಂಟ್ ಆಗಿರುತ್ತೆ ಕೆಲವೊಂದ್ ಟೈಮಲ್ಲಿ, ಎಲ್ಲ ಚಿರತೆ ಅದು ಇದು ಬಂದು ಅಟ್ಯಾಕ್ ಮಾಡಿರುತ್ತೆ. ಅದನ್ನೆಲ್ಲ ಕೇಳಿದಾಗ ಮಧ್ಯ ಮಧ್ಯೆ ಗ್ಯಾಪ್ ಕೊಡ್ತೀವಿ. ಇಲ್ಲ ಮಳೆ ಟೈಮಲ್ಲಿ ಜಾಸ್ತಿ ಬದಿ ಇರುತ್ತೆ, ಆ ಟೈಮಲ್ಲಿ ಬ್ರೇಕ್ ಕೊಡ್ತೀವಿ. ಅದಕ್ಕೆ ಒಂದ್ ಸಪ್ರೇಟ್ ಒಂದ್ ಜಾಗ ಅಂತ ಇದ್ರೆ ಅಲ್ಲೇ ನಾವು ಕಂಟಿನ್ಯೂ ಮಾಡ್ಬೋದು. ಅನಿವಾರ್ಯ ಈಗ ಎಲ್ಲೂ ಸ್ಪೇಸ್ ಇಲ್ಲ, ನಾವ್ ಇದೇ ರೋಡಲ್ಲಿ ಬರ್ಬೇಕು, ಇಲ್ಲೇ ಹೋಗ್ಬೇಕು ಅನ್ನೋ ಕಾರಣದಿಂದ ನಾವು ಈ ಟೈಮಲ್ಲೆಲ್ಲ ಬ್ರೇಕ್ ಮಾಡ್ತೀವಿ, ಹೋಗಕ್ಕಾಗಲ್ಲ. ಆದ್ರೆ ಹುಷಾರ್ ತಪ್ಪೋದು ಅದು ಇದು ಆಗಿ ಮತ್ತೆ ವಾಕ್ ಬರ್ಲೇಬೇಕು, ಇದೇ ರೋಡಲ್ಲೇ ಬರ್ಬೇಕು. ಏನೇ ಪ್ರಾಬ್ಲಮ್ ಆದ್ರೂ ನಾವ್ ಇಲ್ಲೇ ಬರ್ತೀವಿ, ಮತ್ತೆ ಇಲ್ಲೇ ಹೋಯ್ತೀವಿ. ಮತ್ತೆ ಬೇಗ ಬರಕ್ಕಾಗಲ್ಲ, ಕತ್ಲಲ್ಲಿ ವೆಹಿಕಲ್ಗೆ ಕಾಣಿಸಲ್ಲ, ಎಷ್ಟೋ ಆಕ್ಸಿಡೆಂಟ್ ಆಗವೆ. ಸೊ ಬೆಳಕಾದ್ಮೇಲೆ ಬರ್ಬೇಕು ನಾವು. ಬೆಳಕಾದ್ಮೇಲೆ ಬರಕ್ ಹೋದ್ರೆ ಈ ಕಡೆಯಿಂದ ವಾಪಸ್ ಹೋಗಿ ನಾವು ಮಕ್ಳಿಗೆಲ್ಲ ಅಡ್ಗೆ ಮಾಡ್ಬೇಕು, ತಿಂಡಿ ಮಾಡ್ಬೇಕು, ಸ್ಕೂಲ್ ಕಳ್ಸ್ಬೇಕು, ಅಲ್ಲಿ ಪ್ರಾಬ್ಲಮ್ ಆಯ್ತದೆ. ಆ ಅಪ್ಪ ಅಮ್ಮ ಏನ್ ಆಟ ಆಡ್ತಾರೆ ಮಕ್ಳ ಜೊತೆಗೆ ಆಟ ಆಡಲ್ಲ, ಏ ಆಟ ಆಡ್ಕೊಂಡ್ ಜೊತೆ ಕುತ್ಕೋತೀವಿ. ಅದೇ ಪಾರ್ಕಲ್ ಆದ್ರೆ ಎಲ್ಲ ಮಕ್ಳ ಜೊತೆ ಸೇರ್ತವೆ, ಏ ಆಟ ಆಡೋಣ ಇದಾಡೋಣ ಅಂತ ಆಟ ಆಡ್ತವೆ, ನಮ್ಗೂ ಟೈಮ್ ಸ್ಪೆಂಡ್ ಆಗುತ್ತೆ, ನಾವು ವಾಕ್ ಮಾಡ್ತೀವಿ ಅಲ್ಲೇ. ಹಂಗಾಗಿ ಇದೊಂದ್ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀವಿ.
ಸರ್ ಏನಿಲ್ಲ, ಈಗ ನೀವೆಲ್ಲ ಬೆಳಗ್ಗೆಯಿಂದ ವಾಕ್ ಮಾಡ್ತಾ ಇದ್ರಿ ಅಂತ ಅನ್ಕೋತೀನಿ.
ಹೌದು, ದಿನ ಓಡಾಡ್ತೀವಿ.
ಬಹಳ ದಿನನಿತ್ಯ ಬರ್ತೀವಿ. ಈ ರಸ್ತೆಲಿ ವಾಕ್ ಮಾಡೋಂತ ಪರಿಸ್ಥಿತಿ ಯಾಕೆ ಬಂದಿದೆ ಅಂತ ನಿಮ್ಗೆ? ಸಪರೇಟ್ ಆಗಿ ಏನು ಚೆನ್ನಾಗಿದೆಯಾ ರಸ್ತೆಲಿ ವಾಕ್ ಮಾಡಕ್ ಇಷ್ಟನಾ ನಿಮ್ಗೆ?
ಅನುಕೂಲ ಇಲ್ವಲ್ಲ, ಯಾವ್ದು ಆಪ್ಷನ್ ಇಲ್ವಲ್ಲ. ಇಲ್ಲೆಲ್ಲ ಹೋದ್ರೆ ಹೊಳೆ ಪ್ರದೇಶಗಳು, ಅಲ್ಲಿ ಪ್ರಾಣಿಗಳು ಆಗುತ್ತೆ, ಹೋಗಕ್ಕಾಗಲ್ಲ. ಇಲ್ಲೇನೆ ಇದು ಬರುತ್ತೆ, ಇಲ್ಲಿಗೆ ಬಂದು ಸ್ವಲ್ಪ ಅಲ್ಲಿ ಕೊರತೆ ಇರುತ್ತಾ, ಇವೆಲ್ಲ ಸ್ವಲ್ಪ ಅನುಕೂಲ ಇಲ್ಲ. ಬೇರೆ ಕಡೆ ಇನ್ನೂ ಅವಕಾಶ ಇಲ್ವಲ್ಲ, ಅದಕ್ಕೆ
ಈಗ ನಿಮ್ಗೆ ಹಂಗಾದ್ರೆ ಪಾರ್ಕ್ ಬೇಕಾ ಬೇಡವಾ?
ಬೇಕು, ಎಲ್ಲರಿಗೂ ಬೇಕು ಇವಾಗ.
ಬೇಕು ಸರ್, ತುಂಬಾ ಅವಶ್ಯಕತೆ ಇದೆ. ಡೈಲಿ ಗಾಡಿಗಳು ಸಾವಿರಾರು ಗಾಡಿ ಡೈಲಿ ಓಡಾಡ್ತವೆ.
ಎಲ್ಲರಿಗೂ ಇದೆ. ಓಡಾಡುತ್ತೆ, ಕೆಲವ್ರಿಗೆ ಆಕ್ಸಿಡೆಂಟ್ ಎಲ್ಲ ಆಗ್ಬಿಟ್ಟಿದೆ.
ಓಡಾಡ್ತಾರೆ.
ನಮ್ಮ ಕಡೆಯವರೇ ಇಬ್ರು ಮೂರು ಜನ ಕೈ ಕಾಲು ಮುರಿದವ್ರೆ.
ಎಷ್ಟು ಆಕ್ಸಿಡೆಂಟ್ಗಳಾಗಿದೆ? ನಗರ ಪ್ರದೇಶಗಳು ಮತ್ತು ಗ್ರಾಮೀಣ ಪ್ರದೇಶಗಳ ನಡುವೆ ಅದೆಷ್ಟು ಅಭಿವೃದ್ಧಿಯ ತಾರತಮ್ಯ ಇದೆ ಅನ್ನುವಂತ ಒಂದು ವಿಚಾರ. ನಗರ ಪ್ರದೇಶಗಳಲ್ಲಿ, ಮಹಾನಗರ ಪಾಲಿಕೆಗಳಲ್ಲಿ ಒಂದು ವಾರ್ಡ್ಗೆ ಕನಿಷ್ಠ 4, 5, 6 ಉದ್ಯಾನವನಗಳು ಅಂತ ಇಕ್ಕಟ್ಟಾದಂತಹ ಪ್ರದೇಶಗಳಲ್ಲಿ 4, 5 ಉದ್ಯಾನವನಗಳನ್ನ ಅಲ್ಲಿನ ಸಾರ್ವಜನಿಕರ ಉಪಯೋಗಕ್ಕಾಗಿ ಮಾಡ್ಕೊಂಡಿರ್ತಾರೆ. ಆದ್ರೆ ಗ್ರಾಮೀಣ ಪ್ರದೇಶದ ಜನ ಒಂದು ಉದ್ಯಾನವನ ಇಲ್ಲ, ಒಂದು ಉತ್ತಮವಾದಂತಹ ಆಟದ ಮೈದಾನ ಇಲ್ಲ. ಇನ್ನು ಗ್ರಾಮೀಣ ಹಳ್ಳಿಗಳ ವಿಚಾರಕ್ಕೆ ಆಮೇಲೆ ಹೋಗೋಣ, ಆದ್ರೆ ಇದೊಂದು ತಾಲೂಕು ಕೇಂದ್ರ, ಇಂತಹ ಸ್ಥಳಗಳಲ್ಲೇ ಒಂದು ಉದ್ಯಾನವನ ಇಲ್ಲ ಅನ್ನೋದಾದ್ರೆ ಇದು ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ತಾರತಮ್ಯ ಅನ್ನೋದನ್ನ ನಾವು ಖಂಡಿತವಾಗ್ಲೂ ನೋಡ್ಬೋದು. ನಗರ ಆಗ್ಲಿ ಗ್ರಾಮೀಣ ಆಗ್ಲಿ ಎಲ್ಲಾ ನಾಗರಿಕರು ಒಂದೇ ಸಮನಾದಂತಹ ಟ್ಯಾಕ್ಸ್ ಅನ್ನ ಕಟ್ಟುವಂತದ್ದು, ತೆರಿಗೆಯನ್ನ ಕಟ್ಟುವಂತದ್ದು. ಆದ್ರೆ ಆ ಜನಗಳಿಗೆ ಬೇಕಾಗಿರ್ತಕ್ಕಂಥ ಉಪಯೋಗಗಳ ಬಗ್ಗೆ ನಾವು ಕೇಳ್ತಾ ಇಲ್ವೋ ಅಥವಾ ಸರ್ಕಾರಗಳು ಇದನ್ನ ಕೊಡ್ತಾ ಇಲ್ವೋ ಅನ್ನೋ ಒಂದು ಪ್ರಶ್ನೆ ಇವತ್ತು ನಮ್ಮನ್ನೆಲ್ಲ ಕಾಡುತ್ತೆ. ಆದ್ರೂ ಸಹ ಪ್ರತಿಯೊಂದು ಗ್ರಾಮೀಣ ಭಾಗಗಳಲ್ಲೂ ಇವತ್ತಿಗೆ ಒಂದೇ ರೀತಿಯಾದಂತಹ ಜನವನ್ನ ನಾವು ನೋಡ್ಬೋದು. ಈಗ ನಗರ ಪ್ರದೇಶಗಳಲ್ಲಿ ಒಂದೇ ತರ, ಗ್ರಾಮೀಣ ಪ್ರದೇಶಗಳಲ್ಲಿ ಬದುಕುವ ಜನಗಳು ಒಂದೇ ತರ ಇದ್ದಾರೆ. ಇಲ್ಲೂ ಅಫಿಷಿಯಲ್ಸ್ ಗಳಿದ್ದಾರೆ, ಅಲ್ಲೂ ಅಫಿಷಿಯಲ್ಸ್ ಗಳಿದ್ದಾರೆ, ಅಲ್ಲೂ ಮಹಿಳೆಯರಿದ್ದಾರೆ, ಇಲ್ಲೂ ಮಹಿಳೆಯರಿದ್ದಾರೆ. ಅಲ್ಲಿಯೂ ಸಹ ಶುಗರ್ ಪೇಷಂಟ್ಗಳು, BP ಪೇಷಂಟ್ಗಳು, ಹೃದಯ ಸಂಬಂಧಿತ ಕಾಯಿಲೆಗಳಲ್ಲಿ ಇರುವಂತಹ ಜನ ಎರಡೂ ಕಡೆಯಲ್ಲಿ ಇದ್ದಾರೆ. ಇವತ್ತಿನ ಪರಿಸ್ಥಿತಿಗೆ ಗ್ರಾಮೀಣ ಆಗ್ಬೋದು, ನಗರ ಪ್ರದೇಶ ಆಗ್ಬೋದು, ಎರಡೂ ಕಡೆಗೂ ಸಹ ಅನಿವಾರ್ಯವಾಗಿ ಉದ್ಯಾನವನಗಳು, ಆಟದ ಮೈದಾನಗಳು ಬೇಕಾಗಿದೆ. ಹಾಗಾಗಿ ಈ ತಾರತಮ್ಯವನ್ನ ಮಾಡದೆ ನಗರ ಪ್ರದೇಶಗಳಂತೆ ಗ್ರಾಮೀಣ ಪ್ರದೇಶಗಳಲ್ಲೂ ಸಹ ಉದ್ಯಾನವನಗಳನ್ನ, ಆಟದ ಮೈದಾನಗಳನ್ನ ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಬೇಡಿಕೆ ಆಗಿರುತ್ತೆ.